ಗಳು ತಿಳಿದಿರುವಂತೆ ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಗಲಿಲ್ಲ. ತಾವು ಗಮನಿಸಬೇಕು, ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಗಲಿಲ್ಲ. ಇದು ಪ್ರಾರಂಭ ಆಗಿದ್ದು ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ. ಯಾಕೆ ಅಂತಂದರೆ ಹದಿನೆಂಟುನೂರ ಎಪ್ಪತ್ತೊಂದರ ಈ ದೇಶದ ಪ್ರಪ್ರಥಮ ಜನಗಣತಿಯನ್ನು ಆಗಿನ ಬ್ರಿಟಿಷ್ ಸರ್ಕಾರ ಮಾಡಿದಾಗ ಲಿಂಗಾಯತರನ್ನು ಮೈಸೂರು ರಾಜ್ಯದಲ್ಲಿ ಸ್ವತಂತ್ರ ಧರ್ಮವೆಂದು ಪರಿಗಣಿಸಿ ಅವರನ್ನು ತೋರಿಸಲಾಗಿತ್ತು ಎಪ್ಪತ್ತೊಂದರ ಜನಗಣತಿಯಲ್ಲಿ. ಅಂದರೆ ಇವತ್ತಿಗೆ ಒಂದೂರ ಐವತ್ತು ವರ್ಷಗಳು ಮುಗಿದು ಹೋಗಿದೆ. ಆ ಹಿಂದೆಯೇ ಸ್ವತಂತ್ರ ಧರ್ಮವಾಗಿ ಮೊದಲನೇ ಜನಗಣತಿಯಲ್ಲಿ ಬ್ರಿಟಿಷ್ ಸರ್ಕಾರ ತೋರಿಸಿದ್ರು. ತೋರಿಸಿ ಏನು ಮಾಡಿದರು ಅಂದರೆ, ಈ ಹಿಂದೂ ಧರ್ಮದ ಚಾತುರ್ವರ್ಣ ಏನು ಸ ಪದ್ಧತಿ ಇದೆ, ಅವುಗಳ ಹೊರಗಿಟ್ಟು ಜೈನ ಮತ್ತು ಬೌದ್ಧರೊಡನೆ ಲಿಂಗಾಯತರನ್ನು ಸೇರಿಸಿ ಹಿಂದೂಯೇತರರು ಅಥವಾ ವೈದಿಕೇತರರು ಅಂತ ಸೆಪ್ರೇಟಾಗಿ ತೋರಿಸಲಾಗಿತ್ತು ಹದಿನೆಂಟುನೂರ ಎಪ್ಪತ್ತೊಂದರ ಜನಗಣತಿಯಲ್ಲಿ. ಆವಾಗ ಮೈಸೂರು ರಾಜರ ಸರ್ಕಾರ ಆಡಳಿತದಲ್ಲಿ ಇರಲಿಲ್ಲ. ಬ್ರಿಟಿಷರು ನೇರವಾಗಿ ಐವತ್ತೊಂದು ವರ್ಷ ರಾಜ್ಯ ಆಳಿದರು. ಅದಾದ ನಂತರ ಹದಿನೆಂಟುನೂರ ಎಂಬತ್ತರಲ್ಲಿ ಮಹಾರಾಜರಿಗೆ ಅಧಿಕಾರ ತಿರುಗಿ ಕೊಟ್ಟ ಮೇಲೆ ಎಂಬತ್ತೊಂದರ ಎರಡನೇ ಜನಗಣತಿಯಲ್ಲಿ ಮಹಾರಾಜರೇ ಅವರ ಅಧಿಕಾರಿಗಳೇ ಮಾಡಿದರು. ಆವಾಗ ಅಧಿಕಾರದಲ್ಲಿದ್ದಕ್ಕಂಥ ಪ್ರಧಾನಮಂತ್ರಿ ಈಕ್ವಲ್ ಆಗಿಂತ ದಿವಾನ್ರಿದ್ದರು ಸಿ ಚಕ್ರವರ್ತಿ ರಂಗಾಚಾರ್ಯನವರು ಏನು ಮಾಡಿಬಿಟ್ರು ಅಂತಂದರೆ, ಲಿಂಗಾಯತರನ್ನು ಸ್ವತಂತ್ರ ಧರ್ಮದಿಂದ ಕಿತ್ತು ಹಾಕಿ ಚಾತುರ್ವರ್ಣದ ಅತಿ ಕೆಳಗಿನ ಶೂದ್ರ ಗುಂಪಿನಲ್ಲಿ ಸೇರಿಸ್ಬಿಟ್ರು. ಅದಕ್ಕೆ ಹಿನ್ನೆಲೆ ಇದೆ. ಏನು ಹಿನ್ನೆಲೆ ಅಂದರೆ, ಈ ರಂಗಾಚಾರ್ಯರವರು ಹದಿನೆಂಟುನೂರ ಅರವತ್ತೆಂಟರಲ್ಲಿ ಮದ್ರಾಸ್ ರಾಜ್ಯದಿಂದ ಮೈಸೂರು ರಾಜರ ಸೇವೆಗೆ ಒಬ್ಬ ಕ್ಲರ್ಕಾಗಿ ಬಂದವರು. ಪ್ಯಾಲೇಸಿನ ಅರಮನೆ ಒಳಗಿನ ಎಲ್ಲ ಒಂದು ಅಂತರ್ಯುದ್ಧಗಳನ್ನು, ಕಲಹಗಳನ್ನು ನೋಡಿದವರು. ತಮಗೆ ಒಂದು ವಿಷಯ ಗೊತ್ತಿರಬೇಕು, ಈಗಲೂ ಕೂಡ ಅಂದು ಕೂಡ ಮೈಸೂರು ರಾಜರ ಅರಮನೆಯಲ್ಲಿ ಅವರ ಅರಮನೆಯ ಅಡಿಗೆ ಉಪಚಾರ ಎಲ್ಲವನ್ನು ಮಾಡುವವರು ಲಿಂಗಾಯತರೇ. ಅಂದು ಹೌದು, ಇಂದು ಹೌದು. ಅದಕ್ಕೆ ಕಾರಣವೂ ಇದೆ. ಕಾರಣ ಅಂದರೆ ಹದಿನಾರು ನೂರ ಹತ್ತರವರೆಗೆ ಮೈಸೂರಿನ ರಾಜರು ಲಿಂಗಾಯತರಾಗಿದ್ದರು. ಇದು ಇತಿಹಾಸ, ನಾನು ಹೇಳ್ತಾ ಇಲ್ಲ, ಇತಿಹಾಸ. ಆಗಿನಿಂದ ಇವತ್ತಿನವರೆಗೂ ಮೈಸೂರಿನ ಅರಮನೆಯಲ್ಲಿ ಲಿಂಗಾಯತರೇ ಇನ್ನರ್ ಸರ್ಕಲ್ ಇದ್ದಾರೆ. ಆದರೆ ಪೂಜೆ ಮಾಡೋರು ಬ್ರಾಹ್ಮಣರು. ಈ ಎರಡು ಗುಂಪಿನ ನಡುವೆ ಆಗಾಗ ಬಹಳಷ್ಟು ಕಲಹಗಳಾಗ್ತಿದ್ವು. ಇಂತಹ ಕಲಹಗಳನ್ನು ನೇರವಾಗಿ ನೋಡಿದಂಥ ರಾಜಗೋಪ ಇದು ರಂಗಾಚಾರ್ಯರವರು ಲಿಂಗಾಯತರನ್ನ ಶೂದ್ರ ವರ್ಗಕ್ಕೆ ಸೇರಿಸ್ಬಿಟ್ರು. ಇದು ಎಂಬತ್ತೊಂದರ ಸೆನ್ಸಸ್ನಲ್ಲಿ. ಎಂಬತ್ತ್ಮೂರರಲ್ಲಿ ಅವರು ಕ್ಯಾನ್ಸರ್ ಆಗಿ ಸಾಯುವವರೆಗೆ ಅದನ್ನು ಬರೀಲೇ ಇಲ್ಲ. ಆದರೆ ಕೊನೆಗೆ ಬರೆಯುವಾಗ ಶೂದ್ರ ಗುಂಪಿಗೆ ಸೇರಿಸಿ ಹೋಗ್ಬಿಟ್ರು. ಅದರಿಂದ ಏನಾಗ್ಬಿಡ್ತು ಅಂದರೆ, ಆ ರಿಪೋರ್ಟ್ ಬಂದಿರೋದು ಹದಿನೈದು ಎಂಬತ್ತೈದರಲ್ಲಿ ಇಡೀ ಮೈಸೂರು ರಾಜ್ಯದ ಲಿಂಗಾಯತರು ದಂಗೆ ಎದ್ರು. ಎಷ್ಟು ದಂಗೆ ಎದ್ರು ಅಂದರೆ, ಹದಿನೆಂಟುನೂರ ಎಂಬತ್ತೊಂಬತ್ತರ ಸಮಯದಲ್ಲಿ ಈ ಎರಡನೇ ಮೂರನೇ ಸೆನ್ಸಸ್ ತಯಾರಾಗುವ ಪೂರ್ವದಲ್ಲಿ ಸಂಪೂರ್ಣ ಮೈಸೂರು ರಾಜ್ಯದ ಸಮಸ್ತ ಲಿಂಗಾಯತರು, ಮಠಾಧೀಶರು, ನಾಯಕರು, ಎಲ್ಲ ಮಠ ಎಲ್ಲರೂ ಕೂಡ್ಕೊಂಡು ಇಡೀ ಮೈಸೂರು ರಾಜ್ಯದಲ್ಲಿ ದೊಡ್ಡ ಒಂದು ಚಳವಳಿ ಮಾಡಿ ನಮ್ಮನ್ನು ಶೂದ್ರ ಗುಂಪಿಗೆ ನೀವು ಸೇರಿಸಿದ್ದು ಭಾಳ ಅನ್ಯಾಯ, ನಾವು ಶೂದ್ರರು ಅಲ್ಲ, ನಾವು ಹಿಂದೂಗಳಲ್ಲ, ವೈದಿಕರು ಅಲ್ಲ, ಮೊದಲೇ ಹಾಗೆ ಸ್ವತಂತ್ರ ತೋರಿಸಿದ್ರು ಅದೇ ತೋರಿಸ್ಬೇಕಂತ ದೊಡ್ಡ ಅಜಿಟೇಷನ್ ಮಾಡಿದ ನಂತರ ಸಂಪೂರ್ಣ ಜನಗಣತಿ ಕಾರ್ಯ ನಿಂತು ಹೋಗ್ಬಿಡ್ತು. ಮಹಾರಾಜರಿಗೆ ಸ್ವಲ್ಪ ಚಿಂತೆ ಆಯಿತು. ಆವಾಗ ಮಹಾರಾಜರು ಮೈ ಮಹಾರಾಜರಲ್ಲಿ ಸುಮಾರು ಹತ್ತು ಪರ್ಸೆಂಟ್ ಲಿಂಗಾಯತರಿದ್ದರು. ಅದೆಲ್ಲ ಅವರ ಒಂದು ಅಂತಃಪುರದಲ್ಲಿರ್ತಕ್ಕಂಥ ಲಿಂಗಾಯತರಾಗಿದ್ದರು ಹೆಚ್ಚಿಗೆ. ಮಹಾರಾಜರು ಎಲ್ಲರನ್ನು ಕೂಡಿಸ್ಬಿಟ್ಟು ಒಂದು ಆದೇಶ ಮಾಡಿದರು. ಏನಂದರೆ, ಲಿಂಗಾಯತರನ್ನು ಹೇಗೆ ಮೊದಲಿದ್ದರು ಅದೇ ರೀತಿ ಸ್ವತಂತ್ರ ಧರ್ಮವಾಗಿ ತೋರಿಸಬೇಕು, ಅವರಲ್ಲಿ ಜಾತಿಗಳಿವೆ ಆದ್ದರಿಂದ ಲಿಂಗಾಯತ ಜಾತಿಗಳಂತ ತೋರಿಸ್ಬೇಕು, ಅದರಲ್ಲಿ ಉಪಜಾತಿಗಳಿದೆ ಲಿಂಗಾಯತ ಉಪಜಾತಿ ತೋರಿಸ್ಬೇಕು ಅಂತ ಆರ್ಡರ್ ಮಾಡಿಬಿಟ್ರು. ಆ ಆದೇಶದ ಕಾಪಿ ಕೂಡ ಅಲ್ಲಿ ಸರ್ಕಾರ ದಾಖಲೆಗಳಿದೆ. ಮೊದಲನೇ ಸಲ ಮಾಡಿದ್ದು ಸರ್ಕಾರ ದಾಖಲೆಗಳಿದೆ. ಇದು ಆದ ನಂತರ ಬ್ರಿಟಿಷ್ ಎಲ್ಲ ಲಿಂಗಾಯತರು ತಮ್ಮ ಒಂದು ಚಳವಳಿಯನ್ನು ಹಿಂತಗೊಂಡ್ರು. ಹಿಂತಗೊಂಡ್ಮೇಲೆ ಜನಗಣತಿ ಆಯಿತು. ಹದಿನೆಂಟುನೂರ ತೊಂಬತ್ತೊಂದರ ಜನಗಣತಿಯಲ್ಲಿ ಆದಂಥ ಒಂದು ಬದಲಾವಣೆಯಿಂದ ವೀರಶೈವ ಅನ್ನುವಂಥ ಲಿಂಗಾಯತರ ಒಂದು ಉಪಪಂಗಡ ಮೊಟ್ಟ ಮೊದಲನೇ ಸಲ ಮೊಟ್ಟ ಮೊದಲನೇ ಸಲ ಮೈಸೂರಿನ ಜನಗಣತಿಯಲ್ಲಿ ಬಂದಿದ್ದು ಹದಿನೆಂಟು ನೂರ ತೊಂಬತ್ತೊಂದರ ಮೂರನೇ ಜನಗಣತಿಯಲ್ಲಿ ಬಂತು. ಮೊದಲನೇ ಜನಗಣತಿಯೂ ಇಲ್ಲ ವೀರಶೈವ ಇಲ್ಲ, ಎರಡನೇ ಜನಗಣತಿಯೂ ಇಲ್ಲ, ಮೂರನೇ ಜನಗಣತಿಯಲ್ಲಿ ಬಂತು. ಮುಂದೆ ಅದು ಜನಗಣತಿಗಳು ಮುಂದುವರೆದು ಸ್ವತಂತ್ರ ಧರ್ಮದ ಮಾನ್ಯತೆ ಮತ್ತೆ ಸಿಕ್ತು. ಅದು ಆವಾಗ ಮೊದಲೇ ಚಳವಳಿ ಅದು. ಅದಾದ ನಂತರ ಎರಡನೇ ಚಳವಳಿ ಆಗಿದ್ದು ಮೈಸೂರಿನಲ್ಲ, ಯಾಕಂದರೆ ಮೈಸೂರು ಸಿಕ್ಕಿತ್ತು ಆಗಲೇ ಅವರಿಗೆ. ಮುಂದೆ ಏನಾಯಿತು ಅಂದರೆ ಹದಿನೆಂಟು ಹತ್ತೊಂಬತ್ತು ನೂರ ನಲವತ್ತರ ಅವಧಿಯಲ್ಲಿ ಮೂರನೇ ಎರಡನೇ ಚಳವಳಿ ಮುಂಬೈ ಪ್ರಾಂತ್ಯದಲ್ಲಾಯಿತು. ಅದನ್ನು ಮಾಡಿದವರೆಲ್ಲರೂ ಅವಾಗ ವೀರಶೈವರು ಲಿಂಗಾಯತರು ಅನ್ನುವಂಥ ಭೇದ ಭಾವ ಉತ್ತರ ಕರ್ನಾಟಕದಲ್ಲಿಲ್ಲ. ಅದು ಕೇವಲ ಉತ್ತರ ದಕ್ಷಿಣ ಕರ್ನಾಟಕದ ಮೈಸೂರು ರಾಜರು ಏಳೆಂಟು ಜಿಲ್ಲೆಯಲ್ಲಿ ಇದೆ. ಉತ್ತರ ಕರ್ನಾಟಕದ ಸಮಗ್ರದಲ್ಲಿ ವೀರಶೈವ ಶಬ್ದನೇ ಇಲ್ಲ, ಇವತ್ತು ಇಲ್ಲ, ಅಂದು ಇರಲಿಲ್ಲ. ಅಲ್ಲಿ ವೀರಶೈವರಲ್ಲಿ ಭಾಳಷ್ಟು ಜನ ಜಂಗಮರು ಸೇರಿಕೊಂಡಿದ್ರು. ವೀರಶೈವರು ಅಂತಿರಲಿಲ್ಲ, ಅವ್ರು ಜಂಗಮರು ಅಂತಿದ್ರು, ಐನವರು ಅಂತಿದ್ರು. ಎಲ್ಲರೂ ಕೂಡ್ಕೊಂಡೆ ಅದರಲ್ಲಿ ಭಾಳಷ್ಟು ನಾಯಕರು ಜಂಗಮರೇ ಇದ್ದಾರೆ. ಅವರೆಲ್ಲ ಸೇರಿಕೊಂಡು ಬ್ರಿಟಿಷ್ ಗೌರ್ಮೆಂಟಿಗೆ ಒಂದು ಮನವಿ ಕೊಟ್ಟರು. ಏನು ಮನವಿ ಕೊಟ್ಟರು ಅಂತ ನೆನ್ಪಿಟ್ಕೊಳ್ಳಿ. ಹತ್ತೊಂಬತ್ತು ನೂರ ನಲವತ್ತರ ನಲವತ್ತೇಳರ ಸುಮಾರಿಗೆ ಮಹಾಯುದ್ಧ ಪ್ರಾರಂಭ ಆಗುವಂಥ ಕಾಲ ಅದು. ಇವರೆಲ್ಲ ಕೂಡ್ಕೊಂಡು ಬ್ರಿಟಿಷ್ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟರು. ನಾವು ವೈದಿಕರು ಅಲ್ಲ, ಹಿಂದೂಗಳಲ್ಲ, ನಮ್ಮದು ಸ್ವತಂತ್ರ ಧರ್ಮ ಮೈಸೂರು ರಾಜ್ಯದಲ್ಲಿ ಮಾಡಿದ್ದಾರೆ, ಆದ್ದರಿಂದ ನಮಗೆ ನೀವು ಸ್ವತಂತ್ರ ಧರ್ಮ ಅಂತ ತೋರಿಸಿ ನಮ್ಮ ಸಮಾಜ ಪ್ರತ್ಯೇಕ ಅಂತಗೊಳಿಸಿ ನಮಗೆ ಅಲ್ಪಸಂಖ್ಯಾತರು ಏನೇನು ಕೊಡ್ತೀರಿ ಅದೇ ರೀತಿ ಡೆವಲಪ್ಮೆಂಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ. ಅಷ್ಟೇ ಅಲ್ಲದೆ ಮುಂದೆ ಈ ಸಂವಿಧಾನ ರಚನಾ ಪರಿಷತ್ತಿನಲ್ಲಿ ಲಿಂಗಾಯತರಿಗೆ ಐದು ಸ್ಥಾನಗಳನ್ನ ಮೀಸಲಿಡಬೇಕು ಅನ್ನುವಂಥ ಡಿಮ್ಯಾಂಡನ್ನು ಅವ್ರು ಕೊಟ್ಟರು. ಬ್ರಿಟಿಷ್ ಸರ್ಕಾರದ ಸೈಮನ್ ಕಮಿಷನ್ ಬಂದಾಗ ಅವ್ರು ಒಪ್ಕೊಂಡ್ಬಿಟ್ಟು ಸೈಮನ್ ಕಮಿಷನರು ಬಾಂಬೆ ಗವರ್ನರ್ ಏನು ಹೇಳಿದ್ರು ಅಂದರೆ, ಅವರ ಬೇಡಿಕೆಯನ್ನು ಪರಿಗಣಿಸಿ ಸೂಕ್ತ ಸೌ ಒಂದು ಸೌಲಭ್ಯವನ್ನು ಕೊಡಲಾಗುವುದು, ಆದರೆ ಯುದ್ಧ ಕಾಲ ಇದರಲ್ಲಿದೆ, ಆದ್ದರಿಂದ ಯುದ್ಧ ಕಾಲದಲ್ಲಿ ಲಿಂಗಾಯತರು ಅವರನ್ನು ಸೆಪ್ರೇಟ್ ಬಟಾಲಿಯನ್ ಮಾಡ್ತೀವಿ, ಆದ್ದರಿಂದ ಲಿಂಗಾಯತರು ಸೈನಿಕರಾಗಿ ಬರಬೇಕು ಅಂತ ಹೇಳಿದ ಮೇಲೆ ಮೊದಲೇ ಸಲ ಲಿಂಗಾಯತ್ ಬಟಾಲಿಯನ್ ಅಂತ ಕ್ರಿಯೇಟ್ ಆಯಿತು. ನೆನ್ಪಿಟ್ಕೊಳ್ಳಿ, ಭಾರತದ ಸೇನೆಯಲ್ಲಿ ಲಿಂಗಾಯತ ಬಟಾಲಿಯನ್ ಕ್ರಿಯೇಟ್ ಆಗಿದ್ದು ಹತ್ತೊಂಬತ್ತು ನೂರ ನಲವತ್ತ್ಮೂರರ ಕಾಲದಲ್ಲಿ ಬ್ರಿಟಿಷರ ರಿಕ್ವೆಸ್ಟ್ ಪ್ರಕಾರ ಆಯಿತು. ನಿಮಗೆ ಸ್ವತಂತ್ರ ಮಾನ್ಯತೆ ಕೊಡ್ತೀವಿ ಅಂತ ಆಯಿತು. ಮುಂದೆ ಇದು ಮೂರು ಎರಡನೇ ಚಳವಳಿ, ಲಿಂಗಾಯತ ಸಂದರ್ಭದ ಎರಡನೇ ಚಳವಳಿ ಮುಂಬೈನಲ್ಲಾಗಿದ್ದು. ಅದಾದ ನಂತರ ಯುದ್ಧ ಆಯಿತು. ಯುದ್ಧ ಆದ ನಂತರ ಹತ್ತೊಂಬತ್ತು ನೂರ ನಲವತ್ತ ಐದರ ಸುಮಾರಿಗೆ ಯುದ್ಧ ಮುಗೀತು. ಮುಗಿದ ನಂತರ ಭಾರತ ಸ್ವತಂತ್ರ ಆಗುವಂಥ ನಿರ್ಣಯವನ್ನು ಬ ಬ್ರಿಟಿಷ್ ಸರ್ಕಾರ ಮಾಡಿದರು. ಅದು ಮಾಡಿದ ನಂತರ ಕೇವಲ ಒಂದೇ ವರ್ಷದಲ್ಲಿ ನಲವತ್ತ ಆರರಲ್ಲಿ ನಮ್ಮ ಸಂವಿಧಾನ ರಚನಾ ಪರಿಷತ್ತಿನ ರಚನೆ ಮಾಡಿದರು. ಅದರಲ್ಲಿ ತಮ್ಮ ಗಮನಕ್ಕೆ ತರ್ತೇನೆ, ಐದು ಜನ ಲಿಂಗಾಯತರು ಸಂವಿಧಾನ ರಚನಾ ಪರಿಷತ್ತಿನಲ್ಲಿ ಇದ್ದರು. ಅವರಲ್ಲಿ ನಿಜಲಿಂಗಪ್ಪನವರು ಇದ್ದರು, ರತ್ತಪ್ಪಣ್ಣ ಕುಂಬಾರವರಿದ್ದರು, ನಮ್ಮೂರಿನವರೇ ಆದಂಥ ಮುನ್ವಳ್ಳಿಯವರಿದ್ದರು, ಮತ್ತು ನಮ್ಮ ಸಿದ್ದವೀರಪ್ಪನವರಿದ್ದರು ದಾವಣಗೆರೆಯವರು, ಮತ್ತೊಬ್ಬರು ಈ ಕಡೆಯವರು ಟಿ ಶ್ರಮಕಪ್ಪ ಅಂತ ಇಲ್ಲಿ ಅವರಿದ್ದರು. ಈ ಐದು ಜನ ಪರಿಷತ್ತಿನಲ್ಲಿ ರಚನಾ ಪರಿಷತ್ತಿನಲ್ಲಿ ಇದ್ದರು. ತಮ್ಮ ನೆನ್ಪಿಟ್ಕೊಳ್ಬೇಕು, ಈ ಸಂವಿಧಾನ ಡಿಬೇಟ್ಸ್ ಆಗುತ್ತೆ, ಆ ಡಿಬೇಟ್ನಲ್ಲಿ ಐದು ಮಂದಿ ಹೆಸರು ಬಂದಿದೆ, ಅವರು ಭಾಗವಹಿಸಿದ್ದಾರೆ, ಲಿಂಗಾಯತ ಧರ್ಮಕ್ಕೆ ಮಾತಾಡಿದ್ದಾರೆ. ಇದು ಹೇಳುವಾಗ ಅದು ಎರಡನೇ ಚಳವಳಿ. ಇದೇ ಚಳವಳಿ ಸ್ವಾತಂತ್ರ್ಯ ಬಂದ ನಂತರ ಏನಾಯಿತು ಅಂತಂದರೆ, ನಿಮಗೆ ಗೊತ್ತಿದೆ, ದೇಶ ಡಿವೈಡ್ ಆಗಿತ್ತು. ಡಿವೈಡ್ ಆದಮೇಲೆ ಧರ್ಮದ ಆಧಾರ ಮೇಲೆ ಆಗಿತ್ತು. ಆದ್ದರಿಂದ ಆಗಿನ ನಮ್ಮ ಪ್ರಥಮ ಪೀಳಿಗೆ ನಾಯಕರೆಲ್ಲ ಸೇರಿಕೊಂಡು ಯಾವುದೇ ರೀತಿಯಲ್ಲಿ ಯಾವುದೇ ಧರ್ಮಕ್ಕೆ ಈ ಇದರಲ್ಲಿ ಅಲ್ಪಸಂಖ್ಯಾತರನ್ನು ಮಾಡುವ ಅಗತ್ಯ ಇರಲಿಲ್ಲ, ಅದನ್ನು ಕೊಡಬಾರ್ದು ಅನ್ನುವಂಥ ಒಂದು ನಿರ್ಣಯ ಮಾಡಿದ ನಂತರ ನಮ್ಮ ಸಂವಿಧಾನದಲ್ಲಿ ಪ್ರ ಪರಿಚ್ಛೇದ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನ್ನು ಮಾಡಿದ್ದಾರೆ. ಇದಕ್ಕೋಸ್ಕರನ ಮಾಡಿದ್ದು, ಒಂದು ಧಾರ್ಮಿಕ ಮೂಲಭೂತ ಹಕ್ಕನ್ನು ಕೊಟ್ಟಿದ್ದು ಇದೇ ಕಾರಣಕ್ಕಾಗಿ. ಆದ್ದರಿಂದ ತಮ್ಮ ಧರ್ಮಗಳು ಆಚರಣೆ ಮಾಡ್ಬೋದು, ಆದರೆ ನಾವು ಪ್ರಕರಣ ಕೊಡಲ್ಲ ಅನ್ನೋದ್ರಿಂದ ಅದು ಮುಂದುವರಿತು. ಈಗ ಮುಂದುವರೆದಂಥ ಅದೇ ಚಳವಳಿ ಅಂಡರ್ಗ್ರೌಂಡ್ ಆಗಿದ್ದರೂ ಕೂಡ ನಂತರ ಇಲ್ಲೇನಾಯಿತು, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಭಾರತ ಸರ್ಕಾರ ಈ ಯುನೈಟ್ ಸಂಯುಕ್ತ ರಾಷ್ಟ್ರ ಸಂಘದ ಸದಸ್ಯರಾಗಿ ಒಂದು ಒಪ್ಪಂದಕ್ಕೆ ಸಹಿ ಮಾಡಿದರು. ಅದು ಜಾಗತಿಕ ಒಪ್ಪಂದ. ಏನು ಅಂತಂದರೆ, ಪ್ರತಿಯೊಂದು ದೇಶವು ತನ್ನ ದೇಶದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರನ್ನ ರಕ್ಷಣೆ ಮಾಡಬೇಕು, ಅವರಿಗೆ ಮಾನ್ಯತೆ ಕೊಡಬೇಕು, ರಕ್ಷಣೆ ಮಾಡಬೇಕು ಅನ್ನುವಂಥ ಒಂದು ನಿರ್ಣಯ ಜಾಗತಿಕ ಮಟ್ಟದಲ್ಲಿ ಯುನೈಟೆಡ್ ನೇಷನ್ ಆದಾಗ ಒಪ್ಪಿಗೆ ಅವರು ಸಹಿ ಯೋಜನೆ ಹಾಕಿದ್ರಿಂದ ಅದಕ್ಕೆ ಒಂದು ತೊಂಬತ್ತೆರಡರಲ್ಲಿ ಒಂದು ಕಾನೂನು ರಚನೆ ಮಾಡಿದರು, ಮೈನಾರಿಟಿ ಕಮಿಷನ್ಸ್ ಕಾಯ್ದೆ ಅಂತ, ಅಲ್ಪಸಂಖ್ಯಾತರ ಕಾಯ್ದೆ ಅಂತ. ಅದು ಕರ್ನಾಟಕದಲ್ಲಿ ತೊಂಬತ್ನಾಲ್ಕರಲ್ಲಿ ಆಯಿತು. ಇದಾದ ನಂತರ ಮೂರು ಧರ್ಮಗಳಿಗೆ ಸ್ವತಂತ್ರ ಧರ್ಮದ ಮಾನ್ಯತೆ ರೀತಿಯಲ್ಲಿ ಅಲ್ಪಸಂಖ್ಯಾತ ಧರ್ಮ ಮಾಡಿದರು. ಯಾವ್ಯಾವು? ಬೌದ್ಧ ಮೊದಲೇ ಆಗಿದ್ದು ಸಿಖ್ಖರು, ಎರಡನೇದಾಗಿದ್ದರು ಬೌದ್ಧರು, ಮೂರನೇದಾಗಿದ್ದು ಜೈನರು. ಜೈನರಿಗೆ ಸಿಕ್ಕಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅದೇ ಕಾಯ್ದೆ ಕೆಳಗಡೆ. ನಮ್ಮ ಅಧಿವೇಶನ ಚ ನಮ್ಮ ಚಳವಳಿ ಚಾಲಾಗಿದ್ದು ಎರಡು ಸಾವಿರದ ಹದಿನೇಳರಲ್ಲಿ, ಕೇವಲ ಮೂರೇ ವರ್ಷದಲ್ಲಿ. ಅವರಿಗೆ ಕೊಟ್ಟಿದ್ರೆ ನಮಗೆ ಯಾಕೆ ಕೊಡಲ್ಲ ಅಂತ ಒಂದು ಹೋರಾಟ. ಈ ಹೋರಾಟ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಹದಿನೇಳರಲ್ಲಿ. ಇದು ಮೂರನೇ ಹೋರಾಟ. ಈಗ ತಮಗೆ ನಾನೇನು ಒಂದು ಸಂಕ್ಷಿಪ್ತ ಮಾಹಿತಿ ಹೇಳಿದೆ, ಒಂದು ಎರಡನೇದು, ಅದಕ್ಕೆ ಸಾಕಷ್ಟು ದಾಖಲೆಗಳಿದೆ, ಸರ್ಕಾರಿ ಆದೇಶಗಳಿದೆ, ಸರ್ಕಾರ ತೆಗೆದುಕೊಂಡ ಕ್ರಮ, ಅವಾಗ ಲಿಂಗಾಯತರು ಹೋರಾಟದ ದಾಖಲೆಗಳು ಸಂಪೂರ್ಣವಾಗಿವೆ. ಈಗ ಎರಡು ಸಾವಿರದ ಹದಿನೇಳರಲ್ಲಿ ಏನು ಆಯಿತು ಹೋರಾಟ, ಅದು ಈ ಮೊದಲಿನ ಎರಡು ಹೋರಾಟಗಳಿಂತ ಅತ್ಯಂತ ದೊಡ್ಡ ಪ್ರಮಾಣದ್ದು, ಬಹಳ ವ್ಯಾಪಕವಾದದ್ದು, ಮತ್ತು ಸಮಸ್ತ ಸಮಾಜದ ಎಲ್ಲರೂ ಸೇರಿಕೊಂಡಿದ್ದರು. ಮೊದಲನೇ ಚಳವಳಿ ಆದಾಗ ಕೇವಲ ಗಣ್ಯಮಾನ್ಯ ನಾಗರಿಕರು ಮಾತ್ರ ಸೇರಿಕೊಂಡಿದ್ದರು. ತಮಗೆ ಗೊತ್ತಿರಬೇಕು, ಮೈಸೂರು ಸ್ಟಾರ್ ಒಂದು ಪತ್ರಿಕೆ ಬರ್ತದೆ ಮೈಸೂರಲ್ಲಿ, ಇವತ್ತು ಕೂಡ ಬರ್ತದೆ. ಅದು ಪ್ರಾರಂಭ ಆಗಿದ್ದು ಹದಿನೆಂಟುನೂರ ಹದಿನೆಂಟರಲ್ಲಿ ಮ ಲಿಂಗಾಯತರ ಮುಖವಾಣಿಯಾಗಿ ಪ್ರಾರಂಭ ಆಗಿತ್ತು. ಅದು ಹದಿನೆಂಟುನೂರ ಇಪ್ಪ ಎಂಬತ್ತರಲ್ಲಿ ಪ್ರಾರಂಭ ಆಗಿ ಚಳವಳಿಗೆ ಒಂದು ಮುಖವಾಣಿ ಆಗಿತ್ತು ಆಗ. ಈಗ ಐವತ್ತು ವರ್ಷ ನಂತರ ಬೇರೆಯವ್ರನ್ನ ಮಾರಾಟ ಮಾಡಿದ್ದಾರೆ, ಬೇರೆಯವ್ರ ಗಣಪತಿಯನ್ನು ತೊಗೊಂಡ್ಬಿಟ್ಟು ಅಲ್ಲಿ ಈಗ ಬಿ ಜೆ ಪಿ ಪಕ್ಷ ಪರವಾಗಿ ಆಗಿದೆ ಅದು. ಇರಲಿ, ಅದು ಏನೋ ಇರಲಿ ಕಥೆ ಹೇಳೋದು. ನಾನು ಹೇಳೋದು ಇಲ್ಲಿ ಏನಂತಂದರೆ, ಈ ಚಳವಳಿ ಏನಾಯ್ತಲ್ಲ, ಇಷ್ಟು ದೊಡ್ಡ ವ್ಯಾಪಕ ಚಳವಳಿ ಹದಿನೆಂಟುನೂರ ತೊಂಬತ್ತರಲ್ಲಿ ಆಗಿರಲಿಲ್ಲ, ಹತ್ತೊಂಬತ್ತು ನಲವತ್ತೆರಡರಲ್ಲಿ ಆಗಿರಲಿಲ್ಲ. ಈ ಉತ್ತರ ಕರ್ನಾಟಕದಲ್ಲಿ ಕೆಲವೇ ಗಣ್ಯಮಾನ್ಯ ಲೀಡರ್ಸ್ ಕೂಡ್ಕೊಂಡು ಭಾರತ ಸರ್ಕಾರಕ್ಕೆ ಮನವಿ ಕೊಟ್ಟಂಥ ಮನವಿ ಅದು ಮೋರಲೆಸ್ ಅಂಗೀಕೃತ ಆಗಿತ್ತು. ಅಕಸ್ಮಾತ್ ಬ್ರಿಟಿಷರೇ ಯಾ ಯುದ್ಧ ಮುಗಿದ ನಂತರ ಇನ್ನೊಂದು ನಾಲ್ಕು ವರ್ಷ ಮುಂದುವರೆದಿದ್ರೆ ಅವರು ಮಾನ್ಯತೆ ಕೊಟ್ಟೇ ಕೊಡ್ತಿದ್ರು, ಕೊಡ್ತೀವಿ ಅನ್ನುವಂಥ ಭರವಸೆ ಕೊಟ್ಟಂಥ ದಾಖಲೆಗಳು ನಮ್ಮಲ್ಲಿವೆ. ಆದರೆ ಅದು ಹಾಗಾಗಲಿಲ್ಲ. ಯಾಕಾಗಲಿಲ್ಲ ಅಂದರೆ ಅವರು ಹತ್ತೊಂಬತ್ತು ನಲವತ್ತೈದು ಕೊನೆಗೇ ಭಾರತಕ್ಕೆ ಸ್ವತಂತ್ರ ಕೊಡ್ತೀವಿ ಅನ್ನುವಂಥ ನಿರ್ಣಯ ಮಾಡಿ ನಲವತ್ತಾರರಲ್ಲಿ ಸಂವಿಧಾನ ರಚನಾ ಪರಿಷತ್ ಮಾಡಿಬಿಟ್ರು. ಆಮೇಲೆ ತಮಗೆಲ್ಲ ಗೊತ್ತಿದೆ, ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು. ಆ ನಂತರ ಇದು ಆಗಿದ್ದಲ್ಲಿ ನಿಮ್ಗೆ ಗೊತ್ತಿದೆ, ಹೇಳಲ್ಲ ಇವಾಗ, ಹೇಳಬೇಕಾಗಿಲ್ಲ. ಇವಾಗ ನಾವು ಮಾಡ್ದೇನೆ ಇಷ್ಟೆಲ್ಲ ಮುಗಿದು ಹೋದ ನಂತರ ನಲವತ್ತೇಳರಿಂದ ಹದಿನೇಳರವರೆಗೆ, ಎರಡು ಸಾವಿರದ ಹದಿನೇಳರವರೆಗೆ ತಮ್ಗೆ ಗೊತ್ತಿರೋ ಸುಮಾರು ಎಂಬತ್ತು ವರ್ಷ ಆಗಿರೋವರೆಗೆ ಈ ಡಾರ್ಮೆಂಟದಂಥ lingayatha chaluvali ಮತ್ತೆ ಮುನ್ನೆಲೆಗೆ ಬಂದಿರೋದು ಹದಿನೇಳರಲ್ಲಿ. ಈ ಹದಿನೇಳರಲ್ಲಿ ಚಳವಳಿಗೆ ಒಟ್ಟು ಅವಧಿ ಇದ್ದಿದ್ದು ಸುಮಾರು ಏಪ್ರಿಲ್ ಮೇದಲ್ಲಿ ವೀರಶೈವ ಮಹಾಸಭೆಯವರು ಕೊಟ್ಟಂಥ ಒಂದು ಪೆಟಿಷನ್ದಿಂದ ಪ್ರಾರಂಭ ಆಗಿ ಅದು ಕೊನೆಗೆ ಫೆಬ್ರವರಿ ಮಾರ್ಚ್ ತಿಂಗಳವರೆಗೆ ಹದಿನೆಂಟರವರೆಗೆ ಮುಂದುವರಿತು. ಈ ಅವಧಿಯಲ್ಲಿ ನಡೆದಂಥ ಘಟಸ್ಫೋಟಗಳು, ಅಲ್ಲಿ ಘಟನೆಗಳು, ನಾಲ್ಕೈದು ಕರ್ನಾಟಕದಲ್ಲಿ ರ್ಯಾಲಿಗಳು, ಹತ್ತು ಹದಿನೈದು ಮಹಾರಾಷ್ಟ್ರದ ರ್ಯಾಲಿಗಳು, ಒಂದೆರಡು ಆಂಧ್ರದಲ್ಲಿರುವಂಥ ರ್ಯಾಲಿಗಳು, ಆಮೇಲೆ ಅಲ್ಲಂಥ ಬೇಡಿಕೆಗಳು, ಆಗಿದ್ದಂಥ ಪರಸ್ಪರ ಪರ ವಿರೋಧ ಒಂದು ಏನು ಹೋರಾಟ ನಡೀತು ಎರಡೂ ರೀತಿಯಲ್ಲಿ. ನಾವು ಎಷ್ಟು ಹೋರಾಟ ಮಾಡಿದ್ರೆ ಅಷ್ಟೇ ಅದಕ್ಕಿಂತ ಸ್ಟ್ರಾಂಗ್ ಆಗಿ ಈ ಕೆಲವು ರಾಜಕೀಯ ಪಕ್ಷಗಳು ಭಾಗವಹಿಸಿ, ಕೆಲವು ಲಿಂಗಾಯತದ ಕೋಮಿನವರು ಭಾಗವಹಿಸಿ ಅದನ್ನು ನಿಷ್ಫಲಗೊಳಿಸಲಿಕ್ಕೆ ಭಾಳ ಪ್ರಯತ್ನ ಮಾಡಿದ್ವು. ಅವೆಲ್ಲ ಪ್ರಯತ್ನಗಳನ್ನು, ಘಟಸ್ಫೋಟಗಳನ್ನು, ಘಟನೆಗಳನ್ನು, ವ್ಯಕ್ತಿಗಳನ್ನು ಆಯಾ ಯಾವ ಯಾವ ದಿನಾಂಕದಿಂದ ಏನೇನಾಯಿತು, ಎಲ್ಲೆಲ್ಲಾಯಿತು, ಅದು ಯಾರ್ಯಾರು ಮಾಡಿದರು, ಯಾರ್ಯಾರು ಭಾಗವಹಿಸಿದ್ರು, ಏನೇನು ಮಾತಾಡಿದರು, ಏನೇನು ಮಾತಾಡಲಿಲ್ಲ, ಅದೆಲ್ಲವನ್ನ ದಾಖಲೀಕರಿಸಿದಂಥ ಗ್ರಂಥ ಈ ಗ್ರಂಥ ಜಿ ಬಿ ಪಾಟೀಲ್ರದ್ದು. ನಮಗೆ ಇದ್ರ ಮಹತ್ವ ಈಗ ಗೊತ್ತಾಗಿರ್ಬೋದು ಎಷ್ಟು ಅಂತ. ಲಿಂಗಾಯತರ ಹೋರಾಟ ಇನ್ನು ಕೆಲವೇ ವರ್ಷಗಳಲ್ಲಿ ಸ್ವತಂತ್ರ ಮಾತ್ರ ಮಾನ್ಯತೆ ಪಡೆದು ಮುಗಿಲಾರದು ಹೋದರೆ ಇದು ನಿರಂತರವಾಗಿ ಇನ್ನು ಎಷ್ಟು ಶತಮಾನಗಳು ನಡೀತದೆ ಗೊತ್ತಿಲ್ಲ. ಈಗಂತೂ ಒಂದು ನೂರ ಐವತ್ತು ವರ್ಷಗಳ ಸುಮಾರಾಗಿದೆ. ಈ ಒಂದು ನೂರ ಐವತ್ತು ವರ್ಷಗಳಲ್ಲಿ ಮೂರು ಸಲ ಹೋರಾಟ ಆಗಿದ್ದು ಇನ್ನೂ ಮುಂದುವರಿತದೆ. ಇದು ನೋಡೋಣ ಎಲ್ಲಿಗೆ ಹೋಗುತ್ತೆ ಅಂತ. ನಾವು ಆಶಾವಾದಿಗಳಾಗಿದ್ದೀವಿ. ನಮಗೆ ಈಗ ಸಾಕಷ್ಟು ಸಾಹಿತ್ಯ ಇದೆ, ಸಾಕಷ್ಟು ಕಾಯ್ದೆಗಳ ಬಲ ಇದೆ, ಸಾಕಷ್ಟು ದಾಖಲೆಗಳು ನಮ್ಮಲ್ಲಿದೆ. ಆ ಹೋರಾಟ ಮುಂದುವರಿತದೆ. ಯಾವುದೋ ಒಂದು ಸರ್ಕಾರ ಅಲ್ಲಿ ಬ ಅಧಿಕಾರ ಬರ್ತದೆ, ಇಲ್ಲಿ ಬರ್ತದೆ. ಈ ಸರ್ಕಾರದ ಬೆನ್ನು ಹತ್ತಿ ಹೋದವರೆಲ್ಲರೂ ಅಷ್ಟು ಉಜ್ವಲ ಆಗಿಲ್ಲ. ರಾಜಕೀಯ ಪಕ್ಷಗಳ ಬೆನ್ನು ಹೋದವರು ಉಜ್ವಲ ಆಗಿಲ್ಲ. ಆಯಾ ಕಾಲಕ್ಕೆ ಹತ್ತು ವರ್ಷ ಐದು ವರ್ಷ ರಾಜ ಆಳ್ತಾರೆ, ಮತ್ತೆ ಹೇಳ್ತಾರೆ, ಬೀಳ್ತಾರೆ. ಅದ್ರ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಆದ್ದರಿಂದ ಈ ಜಾಗತಿಕ ಲಿಂಗಾಯತ ಮಹಾಸಭೆಯನ್ನು ಕಳೆದ ಹತ್ತು ವರ್ಷಗಳ ಅವಧಿ ಅವಧಿಯಲ್ಲಿ ನಾವು ಏಳೆಂಟು ವರ್ಷಗಳ ಅವಧಿಯಲ್ಲಿ ಜಾತ್ಯ ಇದು ಜಾತ್ಯತೀತವಾಗಿ ಲಿಂಗಾಯತ ಧರ್ಮದ ಮಾನ್ಯತೆ ಅದು. ಎರಡನೇದು ಪಕ್ಷಾತೀತವಾಗಿ ರಾಜಕೀಯೇತರ ಚಳವಳಿಯಾಗಿ ರೂಪಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೀವಿ. ಬಹಳಷ್ಟು ಮಟ್ಟಿಗೆ ಯಶಸ್ವಿ ಕೂಡ ಆಗಿದ್ದೀವಿ. ಈ ಕಾರ್ಯದಲ್ಲಿ ಜಿ ಬಿ ಪಾಟೀಲರು ನನ್ನ ಕೆಲಸ ಮಾಡಿದ್ದಾರೆ. ಆಮೇಲೆ ಈ ರಚನೆ ಆಗಿದ್ದು ಇದು ಫೆಬ್ರವರಿ ಇಪ್ಪ ಹತ್ತೊಂಬತ್ತು ಎರಡು ಸಾವಿರದ ಹದಿನೆಂಟರಲ್ಲಿ. ಆವಾಗ ನಾವು ಎಂಟೇ ಜನ ಇದ್ದೀವಿ. ಆ ಎಂಟು ಜನರಲ್ಲಿ ಇಲ್ಲಿ ವೇದಿಕೆ ಮೇಲೆ ಇರುವವರು ನಮ್ಮ ಎ ಬಿ ಪಾಟೀಲ್ರು ಇದ್ದಾರೆ, ಜಿ ಬಿ ಪಾಟೀಲರು ಇದ್ದಾರೆ, ನಾನಿದ್ದೀನಿ, ಅಲ್ಲಿ ಮಂಗಳಾವ್ನವ್ರು ಇದ್ದಾರೆ. ಇವತ್ತು ಬರಬೇಕಾದಂಥ ಹೊರಟ್ಟಿಯವರು ಅವರು ಅನಿವಾರ್ಯ ಕಾರಣದಿಂದ ಲೇಟ್ ಆಗಿದೆ, ಬಂದರೂ ಬರ್ಬೋದು. ಎಂ ಬಿ ಪಾಟೀಲ್ ಇವತ್ತು ಸಿ ಎಮ್ ಜೊತೆ ಮೀಟಿಂಗ್ ಇದೆ, ಇದೇ ಕಾಲಕ್ಕೇ ಅವ್ರು ಬರಲಿಲ್ಲ, ಲೇಟಾಗಿ ಬರ್ಬೋದು. ಅವರು ಕೂಡ ಎಂಟೇ ಜನ ಕೂಡಿ ಪ್ರಾರಂಭ ಮಾಡಿದಂಥ ಸಂಸ್ಥೆ ಇವತ್ತು ಅದರ ಸಾವಿರ ಸಾವಿರ ಪಟ್ಟು ಬೆಳೆದಿದೆ, ಬೆಳೀತಾ ಇದೆ. ಪ್ರತಿ ತಿಂಗಳು ನಮ್ಮ ಮೆಂಬರ್ಶಿಪ್ ಸಂಖ್ಯೆಯಲ್ಲಿ ಸಾವಿರ ಸಾವಿರ ಗಂಟಲೆ ಆನ್ಲೈನ್ ಆಗ್ತಾ ಇದ್ದಾರೆ. ಈ ಚಳವಳಿ ಮುಂದುವರಿತಿದೆ. ಅದು ಮೂಲ ಮುಖ್ಯ ಈ ಸ್ವಾತಂತ್ರ್ಯ ಹೋರಾಟದ ಒಂದು ಸಂಘಟನೆಯಾಗಿ ಮುಂದುವರಿತಾ ಇದೆ. ಒಂದು ವಿಷಯ ತಮ್ಮ ಗಮನಕ್ಕೆ ತರ್ತೇನೆ. ಯಾರ್ಯಾರು ಇದಕ್ಕೆ ಬಹಳಷ್ಟು ವಿರೋಧ ಒಡ್ಡಿದ್ರು ಎರಡು ಸಾವಿರದ ಹದಿನೇಳರಲ್ಲಿ, ಎಂಥ ವಿಚಿತ್ರ ನೋಡಿ, ಕೇವಲ ಕಳೆದ ಎಂಟು ವರ್ಷಗಳ ಅವಧಿಯಲ್ಲಿ ಅವು ಈಗೆಲ್ಲ ಪೂರ್ವ ಇದ್ದವರು ಪಶ್ಚಿಮ ಆಗಿ, ಪಶ್ಚಿಮ ಇದ್ದವರು ಪೂರ್ವವಾಗಿ ಉಲ್ಟಾ ಹೊಡೆದಿದ್ದಾರೆ. ಇವತ್ತು ದಾವಣಗೆರೆಯಲ್ಲಿ ಒಂದು ಸಭೆ ಇದೆ.
ಆ ಸಭೆಯಲ್ಲಿ ಮುಂದಿನ ಸೆನ್ಸಸ್ದ ಒಂದು ಚರ್ಚೆ ನಡೀತಾ ಇದೆ. ನನಗೆ ಎಲ್ಲ ಮೊಬೈಲ್ ಕಳಿಸಿದ್ರು. ನನಗೆ ನಾನು ಧರ್ಮಪತ್ನಿಯವರು ಎಂಟು ದಿವಸಗಳ ಹಿಂದೆ ತೀರಿ ಹೋಗಿದ್ರಿಂದ ಇದರಲ್ಲಿ ಭಾಗವಹಿಸಲಿಕ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ಅವರು ನನಗೆ ಕೇಳಿದರು, ನೀವು ನಡ್ಸ್ಕೊಳ್ಳಿ, ಸಾಧ್ಯ ಆದರೆ ಬರ್ತೀನಿ ಅಂತ ಹೇಳಿದೆ. ಇವತ್ತು ಅಕಸ್ಮಾತಾಗಿ ಒಂದು ಮಾನಸಿಕ ಸ್ಥಿತಿ ಚೆನ್ನಾಗಿದ್ರೆ ನಾನು ಬಂದಿದ್ದೆ ನಾನಲ್ಲಿ. ಸೊ ಆದ್ದರಿಂದ ಈ ಜನಗಣತಿಗಳೇನಿದೆ ಅಲ್ಲ, ಮುಂದೆ ಮತ್ತೆ ಬರ್ತದೆ, ಇನ್ನು ಒಂದೇ ವರ್ಷದಲ್ಲಿ ಬರ್ತದೆ. ಈ ಜನಗಣತಿಗಳಿಂದನ ಈ ದೇಶದ ಇತಿಹಾಸದಲ್ಲಿ ಬಹಳಷ್ಟು ಸಾಮಾಜಿಕ ಹೋರಾಟಗಳು ಹುಟ್ಟಲಿಕ್ಕೆ ಸಾಧ್ಯ ಆಗಿದೆ. ಅದ್ರ ಬಗ್ಗೆ ಮಾನ್ಯ ನಿವೃತ್ತ ನ್ಯಾಯಮೂರ್ತಿ ಹೆಚ್ಚಿಗೆ ಮಾತಾಡ್ತಾರೆ, ಟೈಮ್ ತಗೊಳ್ಳಲ್ಲ ನಾನು. ಇಂತಹ ಒಂದು ಐತಿಹಾಸಿಕ ದಾಖಲೆಗಳನ್ನು ಬರೀಬೇಕು ಬರೀಬೇಕು ಅನ್ನುವಂಥ ಭಾಳಷ್ಟು ಒತ್ತಾಯ ನಮ್ಮಲ್ಲಿತ್ತು. ನಾವು ಇನ್ನೊಂದು ಪುಸ್ತಕವನ್ನು ಪ್ರಿಂಟ್ ಮಾಡಿಸಿದ್ದೀವಿ. ಆ ಪುಸ್ತಕದ ಹೆಸರು ಮಾಧ್ಯಮಗಳಲ್ಲಿ ಲಿಂಗಾಯತ ಹೋರಾಟ ಅಂತ. ಇಷ್ಟು ದಪ್ಪ ಪುಸ್ತಕ ಇದೆ, ಐದುನೂರು ಪುಟದ್ದು. ನಾವು ಅದನ್ನು ರಿಲೀಸ್ ಮಾಡಲಿಲ್ಲ. ಕಾರಣ ಅಂತಂದರೆ ನಮ್ಮಲ್ಲಿ ಆ ಪುಸ್ತಕ ಬಿಡುಗಡೆ ಮಾಡಿದೆ ಅಂತ ಒಂದು ಇಪ್ಪತ್ತು ಮಂದಿ ಕಳಿಸ್ಕೊಟ್ಟಿವಿ. ಅವ್ರೇನು ಹೇಳಿದ್ರು ಗೊತ್ತಾ, ಇದನ್ನು ರಿಲೀಸ್ ಮಾಡೋದು ಬೇಡ, ಯಾಕೆ ತಮ್ಮ ಮುಂದೆ ಹೇಳ್ಬಿಡ್ತೀನಿ. ಆ ಹೋರಾಟ ನಡೆದಾಗ ನಮ್ಮ ಧ್ವನಿ ಎಷ್ಟಾಗಿತ್ತು, ನಮ್ಮ ವಿರೋಧಗಳ ಧ್ವನಿ ಮೂರು ಪಟ್ಟು ಹೆಚ್ಚಾಯಿತು. ಅವ್ರು ಯಾರನ್ನು ನಾನು ಹೇಳ್ಬೇಕಲ್ಲ, ಪಾಟೀಲ್ ರಬುಕಲ್ ಚೆನ್ನಾಗಿ ಹೇಳ್ಬಿಟ್ಟಿದ್ದಾರೆ, ಹೆಸರುಗಳನ್ನ ಹೇಳಿದ್ದಾರೆ. ಇವತ್ತು ಹೆಸರು ಹೇಳಿದರೆ ಮುಜುಗರ ಆಗ್ಬೋದು. ಅವರು ಯಾವ ಮುಜುಗರನ್ನು ಇಲ್ಲದೆ ನಿರ್ಭಯವಾಗಿ, ನೇರವಾಗಿ, ಧೈರ್ಯದಿಂದ ಅವರ ಹೆಸರುಗಳನ್ನು ಹೇಳಿದ್ದಾರೆ. ಇವತ್ತು ನಾನೇನಾದರೂ ಹೆಸರು ಹೇಳಿದ್ರೆ ನಿಮ್ಮ ಅರ್ಧ ಜನ ಎದ್ದು ಹೋಗ್ತೀರಿ. ಆದರೆ ಪ್ರಶ್ನೆ ಇರೋದು ಹಾಗಿದೆ ಸತ್ಯ. ಆ ಸತ್ಯವನ್ನು ಇವತ್ತು ಬಯಲು ಮಾಡಿ ಒಂದು ದಾಖಲೆಯನ್ನು ನಮ್ಮ ಜಿ ಬಿ ಪಾಟೀಲ್ ಬರೆದಾರೆ. ನಾವು ಆ ಪುಸ್ತಕ ಏನು ಪ್ರಿಂಟ್ ಮಾಡ್ತೀವಿ, ಅದು ಭಾಳಷ್ಟು ಮಾಹಿತಿಗಳು ಅವರಲ್ಲಿದೆ, ಅದನ್ನು ಕೊಟ್ಟಿದ್ದಾರೆ, ಆಧಾರ ಕೂಡ ಕೊಟ್ಟಿದ್ದಾರೆ. ಸೊ ಆದ್ದರಿಂದ ಈ ದಾಖಲೆ ಗ್ರಂಥ ಪ್ರತಿಯೊಬ್ಬ ಲಿಂಗಾಯತರು ಓದಬೇಕಂತ ಗ್ರಂಥ. ನಾನು ಅವರಿಗೆ ಕೆಲವು ದಿವಸಗಳಿಂದ ರಿಕ್ವೆಸ್ಟ್ ಮಾಡಿದ್ದೆ, ನೀವು ಬೇಕಾದರೆ ಜ ಜಾಗತಿಕ ಲಿಂಗಾಯತ ಮಹಾಸಭೆಯಿಂದ ಪ್ರಕಟ ಮಾಡೋಣ ಅಂತ. ಅವ್ರು ಆಗಲೇ ಪ್ರಿಂಟ್ ಮಾಡಾಗಿತ್ತು ಅದನ್ನು. ಆಯ್ತು ಬಿಡಿ, ನಾವೆಲ್ಲ ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಆಗಿದೆ. ಭಾಳ ಸಂತೋಷ. ಸ್ವಲ್ಪ ತಡ ಆಗಿದ್ರು ಕೂಡ ತಾವೆಲ್ಲರೂ ಬಂದಿದ್ದೀರಿ. ಇವತ್ತು ಪುಸ್ತಕ ಅನಾವರಣಗೊಳ್ತಾ ಇದೆ. ತಾವೆಲ್ಲರೂ ಇದನ್ನು ಕೊಂಡ್ಕೊಂಡು ಓದಬೇಕು ಅಂತ ತಮ್ಮಲ್ಲಿ ಕೇಳಿಕೊಂಡು ಇದಕ್ಕೆ ಅವಕಾಶ ಮಾಡಿಕೊಡ್ತಾ ಜಿ ಬಿ ಪಾಟೀಲ್ರಿಗೆ ನನ್ನ ಒಂದು ಸ್ವಲ್ಪ ಉದುವ ಅಂತ ಭಾಷಣ ಕೇಳ್ತಾ ತಮ್ಮೆಲ್ಲರಿಗೂ ನನ್ನ ಮಾತುಗಳನ್ನ ನನ್ನ ಅಭಿನಂದನೆ ಸಲ್ಲಿಸಿ ನನ್ನ ಮಾತುಗಳು ಮುಕ್ತಾಯ ಮಾಡ್ತೇನೆ. ತಮ್ಮೆಲ್ಲರಿಗೂ.